Kolar Vakkaleri ಹೋಬಳಿ ವ್ಯಾಪ್ತಿಯ ಸುಲೂರು ಗ್ರಾಮದ ಹೊರಕೆರೆಯಲ್ಲಿ ಅಕ್ರಮ ಮಣ್ಣಿನ ರಸ್ತೆ ಕೆಲಸ ನಡೀತಾ ಇದೆ. ಕೆರೆಯ ಮಣ್ಣನ್ನೇ ಕೆರೆಗೆ ಚೆಲ್ಲಿ ಸ್ವಂತ ರಸ್ತೆ ಮಾಡಿಕೊಳ್ತಿದ್ದಾರೆ. ಯಾರ ಅನುಮತಿಯೂ ಇವರಿಗಿಲ್ಲ. ಯಾವ ಅಧಿಕಾರ ಮತ್ತು ಧೈರ್ಯದ ಮೇಲೆ ಈ ಕೆಲಸ ಮಾಡುತ್ತಿದ್ದಾರೆ ನಮಗಂತೂ ಗೊತ್ತಿಲ್ಲ. ಅರಣ್ಯ ಇಲಾಖೆ ಅನುಮತಿ ಇಲ್ಲದೆ ಮರಗಿಡಗಳನ್ನ ಕಟಾವು ಮಾಡಿದ್ದಾರೆ. 3 ಅಡಿ ಆಳವಿರಬೇಕಾದ ಕೆರೆಯನ್ನ 10 ಅಡಿ ಆಳ ಮಾಡಿ ಹಳ್ಳಗಳನ್ನ ಮಾಡ್ತಿದ್ದಾರೆ. ದನಕರುಗಳು ಹಳ್ಳದೊಳಗೆ ಬಿದ್ರೆ ರಕ್ಷಣೆ ಮಾಡೋದಾದ್ರೂ ಹೇಗೆ? ಯಾವುದಾದ್ರೂ ಕುರಿ ಮೇಕೆ ತೊಳೆಯಲು ಬಂದು ಹಳ್ಳದಲ್ಲಿ ಬಿದ್ರೆ ಕಾಪಾಡುವವರು ಯಾರು? ನಮಗಿರುವ ಕಾಳಜಿ ಪಂಚಾಯಿತಿಗೆ ಇಲ್ಲ. ಬೆಳಗ್ಗೆ ಅರ್ಜಿ ಕೊಟ್ಟು ತಿಳಿಸಿದಾಗ ಆ ಕ್ಷಣಕ್ಕೆ ಪಂಚಾಯಿತಿ ಮಾತಿನ ಮೇರೆಗೆ ಕೆಲಸ ನಿಲ್ಲಿಸ್ತಾರೆ, ಮತ್ತೆ ರಾತ್ರಿ ಕೆಲಸವನ್ನ ಶುರು ಮಾಡ್ತಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ರಾತ್ರಿ ಕರೆ ಮಾಡಿದ್ರೆ ತೆಗೆಯೋದಿಲ್ಲ. ಇದುವರೆಗೂ ಪೊಲೀಸ್ ಇಲಾಖೆ ಅಥವಾ ಇತರೆ ಯಾವುದೇ ಇಲಾಖೆಗೆ ನೋಟಿಸ್ ನೀಡಿಲ್ಲ. ಕೆರೆಯಿಂದ ಬರುವ ಹಣ ಪಂಚಾಯಿತಿಗೆ ಬೇಕು, ಕೆರೆ ಹಿತಾಸಕ್ತಿ ಇವರಿಗೆ ಬೇಡವಾ ಅಂತ ಪ್ರಶ್ನೆ ಮಾಡಿದ್ರು. ಹಾಗಾಗಿ ಕೂಡಲೇ ಸರಿಪಡಿಸಿ, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ತೇವೆ ಎಂದು ಸುಲೂರು ಸಮಾಜ ಸೇವಕ ಶ್ರೀನಿವಾಸ್ ಎಚ್ಚರಿಕೆ ನೀಡಿದ್ರು. ಬಳಿಕ ಸುಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಶೋಕ್ ಮತ್ತು ಮುನೇಗೌಡ ಮಾತನಾಡಿ, ಕೆರೆಯಲ್ಲಿ ಮಣ್ಣು ಎತ್ತಿ ರಸ್ತೆ ಮಾಡುತ್ತಿರುವ ವಿಚಾರ ತಡವಾಗಿ ನಮ್ಮ ಗಮನಕ್ಕೆ ಬಂದಿದೆ. ನಮಗೆ ಅವರು ಯಾರು ಅಂತ ಗೊತ್ತಿಲ್ಲ, ಅವರ ಮುಖವನ್ನು ಸಹ ನಾವು ನೋಡಿಲ್ಲ. ಆದ್ರೆ ಗ್ರಾಮದಲ್ಲಿ ನಮ್ಮ ಬಗ್ಗೆ ಬೇರೆ ತರಹದ ಸುದ್ದಿ ಸೃಷ್ಟಿಯಾಗಿದೆ. ನಾವು ಜನಪ್ರತಿನಿಧಿಗಳಾಗಿ ಇಂಥ ಕೆಲಸಕ್ಕೆ ಸಹಕಾರ ಕೊಡೋದಿಲ್ಲ. ವಿಷಯ ತಿಳಿದ ಕೂಡಲೇ ಆಗಮಿಸಿ ನಿಲ್ಲಿಸುವ ಕೆಲಸ ಮಾಡಿದ್ದೇವೆ. 3 ಗಂಟೆ ತನಕ ನಿಲ್ಲಿಸಿ ರಾತ್ರಿ ಮತ್ತೆ ಶುರು ಮಾಡಿದ್ದಾರೆ. ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಆಗಮಿಸಿ ಕಾನೂನು ಕ್ರಮ ಕೈಗೊಂಡು ಮಣ್ಣು ತೆರವು ಮಾಡಿ ಯಥಾಸ್ಥಿತಿ ಕೆರೆ ಇರುವಂತೆ ಮಾಡಬೇಕು. ಮುಂದಿನ ಪೀಳಿಗೆಗೆ ಅನುಕೂಲವಾಗಬೇಕು. ಇವತ್ತು ಇವರು, ನಾಳೆ ಇನ್ನೊಬ್ರು, ಈ ರೀತಿಯಾದ್ರೆ ಕೆರೆ ಉಳಿಸೋದು ಕಷ್ಟ ಆಗತ್ತೆ ಅಂತ ಆತಂಕ ವ್ಯಕ್ತಪಡಿಸಿದ್ರು.
ಹೇಳಿದ್ರಂತ ಅವಾಗಿಂದ ನಿಲ್ಸೋದು. ಹಳ್ಳಗಳೆಲ್ಲ ತಗೊಂಬಿಟ್ಟು ನೋಡಿ, ಓಪನ್ ಮಾಡಿ ನೀರಿಗೆ ಬಿಟ್ಬಿಟ್ರೆ ಅದ್ರಾಗ.
ಹಾಂ ಹಾಂ. ಸಾಕು, ಇಲ್ಲೇ ಬರಕ್ಕಿಲ್ಲ.
ಕೆರೆ ಜಮೀನಿಗೆ
50,000 ಕೊಟ್ಟು ಕೊಂಡ್ಕೊಂತಾರ ನೋಡಿ. ಇವೆಲ್ಲ ಚೆನ್ನಾಗಿ ಸಿಗ್ತಾವ.
ಇದು ಹಣ ಫೋಟೋ.
20 ಅಡಿ ರಸ್ತೆ ಮಾಡ್ತಾವ್ರೆ, ಜಮೀನಿಗೆ ಮಣ್ಣು ಹೊಡಿತಾರ ಅಕ್ರಮವಾಗಿ. ನೈಟ್ ನಾವು ಬಂದು ಕೇಳಿದ್ರೆ ಪಂಚಾಯತಿನಲ್ಲೇ ನಾವು ಪರ್ಮಿಷನ್ ತಗೊಂಡಿದ್ರಿ, ಪಂಚಾಯತಿ ಅಧಿಕಾರಿಗಳು ಮಾತಾಡ್ಕೊಂಡಿದ್ರಿ, PDO ಮಾತಾಡ್ಕೊಂಡಿದ್ರಿ ಅಂತ ದುಂಡು ವರ್ಷವಾಗಿ ಮಾತುಗಳು ಮಾತಾಡ್ತಾರ. ಆಮೇಲೆ ಆ ಮಾತುಗಳು ನೋಡಿ ನಾವು ಪೊಲೀಸ್ ಕರ್ಸ್ಕೊಬೇಕಾಗ್ತದ. ಪೊಲೀಸ್ ಕರ್ಸ್ಕೊಂಡ್ರು ಕೂಡ ಪೊಲೀಸ್ ಹೋದ್ಮೇಲೆ ತಿರ್ಗಾ ಕೆಲಸ ಮಾಡ್ತಾರೆ ಅವರು. ಮುಂದೆ ಇದಕ್ಕೆಲ್ಲ ಏನು ಕಾರಣ ಅಂತ ಗೊತ್ತಾಗ್ತಲ್ಲ ನಮಗೆ. ನಿನ್ನೆ ಅರ್ಜಿ ಕೊಡ್ತೀರಿ ಪಂಚಾಯತಿಗೆ ಹೋಗಿ, ಪಂಚಾಯತಿದ ಅರ್ಜಿನೂ ಗಮನಿಸ್ಕೊಂತಲ್ಲ. ಮುಂದೆ ಇನ್ನೇನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ.
ಇದಕ್ಕೆ ಆಕ್ಷನ್ ಯಾರು ತಗೊಂಡಿಲ್ಲ.
ಆಕ್ಷನ್ ಯಾರು ತಗೊಂಡೇ ಇಲ್ಲ.
ಸಬ್ ಇನ್ಸ್ಪೆಕ್ಟರ್ ಯಾರು ಅಲ್ಲಿ ಸ್ಟೇಷನಿಂದ ಯಾರು ಬಂದಿದ್ರು ಸರ್?
ಸ್ಟೇಷನ್ನಿಂದ ಇಬ್ಬರು PCಗಳು ಬಂದಿದ್ರು.
ಅಷ್ಟೇ.
112 ಕಾಲ್ ಮಾಡಿದಾಗ PCಗಳು ಕಳಿಸ್ಕೊಟ್ರು ಅವರು.
ಸರ್, ಈಗ ರಸ್ತೆ ಏನಕ್ಕೆ ಮಾಡ್ತಾ ಇದ್ದೀವ್ರು ಅವ್ರು ಇಲ್ಲಿಗೆ?
ರಸ್ತೆ ಖಾಸಗಿಯವರು ಜಮೀನು ತಗೊಂಡಿರೋರು ಕೆರೆಯಲ್ಲೇ ಮಾಡ್ಕೊಂಡು ಹೋಗ್ತಾರೆ ಅವರು.
ಖಾಸಗಿಯವರು ಜಮೀನು ತಗೊಂಡ್ರು.
ಮತ್ತೆ ಈ ರಸ್ತೆಗೆ ಮಣ್ಣು ಎಲ್ಲಿಂದ ತಗೊಂತಾ ಇದ್ದಾರೆ?
ಇದೇ ಕೆರೆ ನಿಂಕ ತಗೊಂತಾರೆ.
ಓ, ಕೆರೆ ನೀರನ್ನ ಕೆರೆಗೆ ಚೆಲ್ಲಿರೋ ತರ
ಕೆರೆ ನೀರು ಕೆರೆಕೆ ಚೆಲ್ಲಿ ಅಂತೇಳಿ ಕೆರೆ ನೀರು ಕೆರೆಗೆ ತಗೊಳ್ತಾವ್ರೆ.
ಮಣ್ಣು ಮಾಡ್ಕೊಂತಾರೆ. ಸುಮಾರು ಎಷ್ಟಿರ್ಬೋದು ಸರ್ ರಸ್ತೆ ಇದು? ಎಷ್ಟಡಿಯ
ಒಂದು 20 ಅಡಿ ರಸ್ತೆ,
ಉದ್ದ ಉದ್ದ.
ಉದ್ದ?
ಉದ್ದ ಒಂದು ಅರ್ಧ ಕಿಲೋಮೀಟರ್ ಐತೆ.
ಬಟ್ ಇಲ್ಲಿ ಗ್ರಾಮಸ್ಥರಿಗೆ, ಮೆಂಬರ್ಗಳು ಯಾರ ಗಮನಕ್ಕೂ ಬಂದಿಲ್ಲ.
ಮೆಂಬರ್ಗಳೆಲ್ಲ ಶಾಮೀಲಾಗ್ಯವ್ರೆ ಅಂತ ನಮ್ಮ ಅನಿಸಿಕೆ. ಈಗ ಮೆಂಬರ್ಗಳು, ಅಧ್ಯಕ್ಷರು, PDO, ಅಕೌಂಟ್ರು.
ಪಂಚಾಯತ್ ವತಿಯಿಂದ ನೀವು ನೋಟಿಸ್ ಕೊಡುವಂತದ್ದು ಕೆಲಸಗಳೇನು ಆಗ್ತಾ ಇದೆಯಾ?
ನಾವು ನಿನ್ನೆ ನೋಟಿಸ್ ಕೊಟ್ಟರೆ ನೋಟಿಸ್ಗಿನ್ನ ಏನು ಉತ್ತರ ಇಲ್ಲ.
ನೀವು ಅರ್ಜಿ ಕೊಟ್ಟಿದ್ರ?
ಅರ್ಜಿ ಕೊಟ್ಟರೆ ಆಮೇಲೆ ನೈಟು 9 ಗಂಟೆಯಲ್ಲಿ PDO phone ಮಾಡ್ತೀನಿ, ಅವ್ರು ತೆಗಿಯಲ್ಲ. ಬೆಳಗ್ಗೆ ಅವರೇ 7 ಗಂಟೆಗೆ ಫೋನ್ ಮಾಡ್ತಾರ, ಏನು ಸರ್ ಕೆರೆ ನಿಂಗೆ ಮುಚ್ತಾ ಇದ್ರಲ್ಲ, ಮೀನುಗಳೆಲ್ಲ ಅದರಲ್ಲಿ ಹರಾಜು ಮಾಡಿ ಮೀನುಗಳು 15-20 ಲಕ್ಷ ಕಾಸು ಬಂತು ನಿಮಗೆ, ಅದು ಸಾಲದಿರ ಇವು ರೋಡ್ಗಳು ಮುಚ್ಕೊಂಡು ಕೆರೆಗಳು ಮುಚ್ಚಂತ ಕೆಲಸಗಳು ಮಾಡ್ತಾ ಇದ್ರಿ ಅಂತ ಕೇಳೋದನ್ನು, ಇಲ್ಲಪ್ಪ ನಾನು ನೋಟಿಸ್ ಜಾರಿ ಮಾಡ್ತೀನಿ ಸ್ಟೇಷನ್ಗೆ ಅಂತೆಲ್ಲ ಹೇಳಿದ್ರು. ಇನ್ನು 2 ಗಂಟೆ ಆಗಿದೆ, ಇದ್ರ ಬಗ್ಗೆ ಕ್ರಮನೇ ತಗೊಂತಲ್ಲ ಯಾರನ್ನು.
ಪಂಚಾಯತಿಯಿಂದ ಕೆರೆ ರಕ್ಷಣೆ ಮಾಡೋ ಕೆಲಸ ಆಗ್ಬೇಕು ಅಂತ
ರಕ್ಷಣೆ ಮಾಡೋ ಕೆಲಸ ಆಗಬೇಕು. ಆಮೇಲೆ ರವಿನ ಕೇಳ್ತೀರಿ, ರವಿನ ಕೇಳಿದ್ರೆ ರವಿನ ನಮ್ಗೆ ಸೇರಲ್ಲ, ಪಂಚಾಯತಿಗೆ ಸೇರ್ತದೆ ಇದು ಅಂತ ರವಿನ ಹೇಳ್ತಾರೆ.
ಎಲ್ಲೋ ಒಂದ್ ಕಡೆ ಗ್ರಾಮಸ್ಥರ ಒಂದು ಇಂಟ್ರೆಸ್ಟ್ಗಿಂತ ಅಧಿಕ.